ಹಾಯ್, ಹೆಲೋ, ನಮಸ್ಕಾರ ರೀ, ಗುಡ್ ಮಾರ್ನಿಂಗ್. ಇವತ್ತು ರವಿವಾರ ಬೆಳಗ್ಗೆ ಏಳು ಗಂಟೆಗೆ ನಾನು ವ್ಲಾಗ್ನ ಶುರು ಮಾಡತ್ತೇನೆ. ಎದ್ದ ತಕ್ಷಣ ಬೇರೆ ಏನೂ ಮಾಡತ್ತಿಲ್ಲ, ಕಿಚನ್ ಕ್ಲೀನಿಂಗ್ ಕೆಲಸ ಶುರು ಮಾಡತ್ತಿದ್ನಿ. ಯಾಕಂದ್ರೆ ಸಂಡೇ ಐತ್ಲ ಅಂದ್ಕೊಂಡು ನಾನು ಸ್ವಲ್ಪ ಲೇಝಿ ಆಗಿಬಿಟ್ನಿ, ಕಿಚನ್ ಕ್ಲೀನ್ ಮಾಡ್ದೆ ಮಲ್ಕೊಂಬಿಟ್ನಿ. ಹಾಗಾಗಿ ಇನ್ನು ಕಿಚನ್ ಕ್ಲೀನ್ ಇಲ್ಲದೆ ಇನ್ನೇನು ಅಡುಗೆ ಕೆಲಸನೂ ಮಾಡೋಕೆ ಮನ್ಸಾಗಂಗಿಲ್ಲ ಅಂದ್ಕೊಂಡು ಫಸ್ಟ್ ಇದನ್ನ ಮಾಡೋಣ ಅಂದ್ಕೊಂಡು ಕಿಚನ್ ಕ್ಲೀನಿಂಗ್ ಕೆಲಸ ಮಾಡತ್ತೇನೆ ನೋಡಿರಿ. ಚಿಂಟು ನಮ್ಮ ಮನೆಯವರೆಲ್ಲ ಮಲಗಿದ್ರು. ಶ್ರೇಯಸ್ಸು ಸ್ವಿಮ್ಮಿಂಗ್ ಕ್ಲಾಸ್ ಹೋಗಿದ್ದ. ಮತ್ತು ಅವನಿಗೆ ಸ್ವಿಮ್ಮಿಂಗ್ ಕ್ಲಾಸ್ ಹೋಗ್ತಾನಲ್ಲ, ಸ್ವಲ್ಪ ಹಸ್ಕೊಂಡು ಬಂದುಬಿಡ್ತಾನೆ. ಬರುವಷ್ಟೊತ್ತಿಗೆ ಅವನಿಗೆ ನಾಷ್ಟ ಇರಬೇಕು. ಹಾಗಾಗಿ ಅವ್ನು ಬರುವಷ್ಟೊತ್ತಿಗೆ ಏನಾದರೂ ಮಾಡಬೇಕು ಅಂತ ಅಂದ್ಕೊಂಡಿದ್ನಿ. ಮತ್ತು ನಾನು ಅಷ್ಟೇ ಮುಂಚೆ ಭಾಳ ಅಂದ್ರೆ ಭಾಳ ನಿದ್ದೆ ಹೊಡಿತಿದ್ನಿ. ಈಗ ಯೋಗ ಕ್ಲಾಸ್ ಹೋಗ್ಬಿಡ್ತೇನೆ, ಅದು ಅದು ಆಟೋಮೆಟಿಕ್ ನಾನು ಡೈಲಿ ಐದು ಗಂಟೆಗೆಲ್ಲ ಏಳ್ತೇನಲ್ಲ, ಅದೇ ಟೈಮ್ಗೆ ಎಚ್ಚರ ಆಗಿಬಿಡ್ತೈತಿ. ಎಷ್ಟೋ ಮಲ್ಕೊಳ್ಳೋನು ಮಲ್ಕೊಳ್ಳೋನು ಅಂತ ಮಲ್ಕೊಂಡ್ರೂ ನಿದ್ದೆ ಹತ್ತಿಲ್ಲ. ಹಾಗಾಗಿ ಒಂದು ಆರೂವರೆಗೆನೇ ಎದ್ಬಿಟ್ನಿ. ಚಿಂಟು ಅಂತೂ ಕೆಟ್ಟ ನಿದ್ದೆ ಹೊಡಿತಾನು, ನಾವು ಎಬ್ಸೋವರೆಗೂ ಏಳೋದಿಲ್ಲ ಅವ್ನು. ಬೇಕಾದ್ರೆ ಬಿಟ್ಟರೆ ಒಂಬತ್ತು ಒಂಬತ್ತುವರೆವರೆಗೂ ಮಲ್ಕೊಂಡ ಬಿಟ್ಟಿರ್ತಾನು. ಆದರೂ ಲಾಸ್ಟ್ ಎಂಟು ಗಂಟೆಗೆ ಅಂದರೆ ಎಬ್ಸಿರ್ತೇವೆ ನಾವು. ನಮ್ಮ ಮನೆಯವ್ರದ್ದು ನಮ್ಮ ಮನೆಯವ್ರದ್ದು ಕೂಡ ಶಿಫ್ಟ್ ಇರ್ತೈತಿ, ಅವ್ರಿಗೆ ಡೈಲಿ ನಿದ್ದೆ ಆಗೋದಿಲ್ಲ. ನಾನು ಬೇಡ ನೀವು ಮಲ್ಕೋರಿ ಅಂದ್ರೂ ಅವ್ರು ಬೇಗ ಎದ್ದು ಸ್ವಲ್ಪ ಚಿಂಟುಂದೆಲ್ಲ ಬೆಳಗ್ಗೆ ನೋಡ್ಕೋತಾರೆ ಎದ್ದು, ಸ್ವಲ್ಪ ಅವ್ನು ರೆಡಿ ಮಾಡಿಸೋದಾಗಲಿ, ಬೆಳಗ್ಗೆ ಸ್ವಲ್ಪ ಲಂಚ್ ಬಾಕ್ಸ್ ರೆಡಿ ಮಾಡೋದು, ಆ ಥರ ಎಲ್ಲ ಹೆಲ್ಪ್ ಮಾಡ್ತಾರೆ. ಹಾಗಾಗಿ ಅವರು ಬೇಗ ಎದ್ದು ಬಿಟ್ಟಿರ್ತಾರೆ, ನಿದ್ದೆ ಆಗಿರೋದಿಲ್ಲ ಅವ್ರಿಗೆ ಡೈಲಿ. ಹಾಗಾಗಿ ಮಲ್ಕೋಲಿ ಅಂಥೇಳಿ ಬಿಟ್ಟಿದ್ನಿ. ಮತ್ತು ಎಬ್ಸಿದ್ರೆ ಎಲ್ರಿಗೂ ನಾಷ್ಟನ ಬೇಕೀಗ. ಹಾಗಾಗಿ ಒಂದು ಎಂಟು ಗಂಟೆ ಅನ್ನೋಷ್ಟೊತ್ತಿಗೆ ಪ್ರಿಪೇರ್ ಮಾಡಿದ್ರೆ ಆಯಿತು. ಅಷ್ಟೊತ್ತಿಗೆ ಕಿಚನ್ ಕ್ಲೀನ್ ಮಾಡ್ಕೊಳಕತ್ತಿದ್ದೆ ನಾನು. ಮತ್ತು ಹಾಲದು ಉಕ್ಕಿದ್ರೆ ನಂಗೆ ದೊಡ್ಡ ತಲೆನೋವು ಬರ್ತೈತಿ, ಜಿಡ್ಡು ಹಿಡಿದು ಬಿಟ್ಟಿರ್ತೈತೆ ರೀ, ಎಲ್ಲ ಈ ಥರ ಕ್ಲೀನ್ ಮಾಡ್ಕೊಳ್ಳೋದು ಬರ್ತೈತೆ ನೋಡಿರಿ. ನಂಗೆ ನಿನ್ನೆ ಒಬ್ಬರು ಕಮೆಂಟ್ ಮಾಡಿದರು ನಿನ್ನೆ ವ್ಲಾಗ್ ಒಳಗೆ, ನೀವು ಈ ಕಡೆ ಭಾಷೆನ ಮಾತಾಡ್ರಿ ನ್ಯಾಚುರಲ್ ಆಗಿರ್ತೈತಿ, ಆ ಕಡೆದು ಅಂದ್ರೆ ಸ್ವಲ್ಪ ಆರ್ಟಿಫಿಷಿಯಲ್ ಅನ್ನಿಸ್ತೈತಿ ಅಂತ. ಅದು ಇರ್ಬೋದು, ಯಾಕಂದ್ರೆ ಡೈಲಿ ನಾನು ಈ ಕಡೆ ಉತ್ತರ ಕರ್ನಾಟಕದ ಭಾಷೆ ಮಾತಾಡಿ ರೂಢಿ ಆಗಿರ್ತೈತಲ್ಲ, ನಿಮಗೂ ಕೇಳಿ ಅಭ್ಯಾಸ ಆಗಿರ್ತೈತಿ. ಮತ್ತು ಸಡನ್ನಾಗಿ ಆ ಭಾಷೆ ಮಾತಾಡಿದಾಗ ನಿಮ್ಗೆ ಒಂಥರ ಆರ್ಟಿಫಿಷಿಯಲ್ ಅನ್ನಿಸ್ಬೋದು. ಮತ್ತು ಈ ಕಡೆ ಫ್ರೆಂಡ್ಸ್ ಜೊತೆ ನಾನು ಈ ಕಡೆ ಭಾಷೆನೇ ಮಾತಾಡ್ತೇನೆ, ಆಟೋಮೆಟಿಕ್ಕಾಗಿ ನನಗೆ ಹಂಗೆ ಬಂದುಬಿಡ್ತೈತಿ. ಮತ್ತು ಕೇಳೋರ್ಗೆ ಏನು ಅನ್ನಿಸ್ಬೋದು, ಒಂಥರ ಆರ್ಟಿಫಿಷಿಯಲ್ ಮಾತು ಅಂತ ಅನ್ನಿಸ್ಬೋದು. ಮತ್ತು ನಾನು ಉತ್ತರ ಕರ್ನಾಟಕ ಭಾಷೆ ಮಾತಾಡೋಕೆ ಹೋದ್ರೆ ಅವ್ರಿಗೂ ಸ್ವಲ್ಪ ಅರ್ಥ ಆಗಂಗಿಲ್ಲ ಬೇಗ. ಮತ್ತು ಕಾಮನ್ನಾಗಿ ನಾವು ಮನ್ಯಾಗಂತೂ ಇದೇ ಭಾಷೆ ಮಾತಾಡ್ತೇವೆ. ಮತ್ತು ಶ್ರೇಯಸ್ಗೂ ಚಿಂಟುಗೂ ಅಷ್ಟೇ, ನಾವು ಮನ್ಯಾಗ ಉತ್ತರ ಕರ್ನಾಟಕ ಭಾಷೆ ಮಾತಾಡ್ತೇವಲ್ಲ, ಅವ್ರು ಎರಡೂ ಥರ ಮಾತಾಡ್ತಾರೆ. ಫ್ರೆಂಡ್ಸ್ ಜೊತೆ ಎಲ್ಲ ಇಲ್ಲಿ ಭಾಷೆ ಮಾತಾಡ್ತಾರೆ, ಮನ್ಯಾಗೆಲ್ಲ ಊರ ಕಡೆ ಭಾಷೆ ಮಾತಾಡ್ತಾರೆ. ಮತ್ತು ನಾನು ನೋಡ್ದಂಗೆ ಹೆಚ್ಚಾಗಿ ಹೆಂಗಂದ್ರೆ ಈ ಕಡೆ ಮೈಸೂರು ಬೆಂಗಳೂರು ಕಡೆ ಬಂದುಬಿಟ್ರೆ ಉತ್ತರ ಕರ್ನಾಟಕ ಭಾಷೆ ಎಲ್ಲರೂ ಮರ್ತೇ ಬಿಡ್ತಾರೆ. ಫುಲ್ ಫ್ಯಾಮ್ಲಿ ಮಕ್ಕಳು ಮರ್ತಿರ್ತಾರೆ, ಎಲ್ಲ ಫುಲ್ ಫ್ಯಾಮ್ಲಿನೇ ನಾರ್ತ್ ಕರ್ನಾಟಕ ಭಾಷೆ ಮರ್ತಿರ್ತಾರೋ. ಆದ್ರೆ ನಾವು ಹೆಂಗಂದ್ರೆ ಎರಡೂ ಗೊತ್ತಿರಲಿ, ಊರಿಗೆ ಹೋದಾಗ ಊರಿನವ್ರು ಆಗಿರಲಿ, ಅವರು ಬೇರೆ ಥರ ಅನ್ನಿಸ್ಬಾರ್ದು, ಅಲ್ಲಿಯವರೇ ಆಗಿರಬೇಕು. ಮತ್ತು ಇಲ್ಲಿದ್ದಾಗ ಇಲ್ಲಿ ಭಾಷೆನೂ ಕಲಿಸಿದೇವಿ, ಎರಡೂ ಥರ ಅವರು ಅಡ್ಜಸ್ಟ್ ಮಾಡ್ಕೊಳ್ಳಿ, ಎರಡು ಕಡೆ ಹೋದಾಗ ಎರಡು ಥರ ಇರಲಿ ಅಂದ್ಕೊಂಡು ನಾವೆರಡು ಭಾಷೆ ಮಾತಾಡ್ತೇವೆ. ಮತ್ತು ನನ್ಗೆ ಕಂಫರ್ಟೇಬಲ್ ಅನ್ಸೋದಿಲ್ಲ ಇವರು ನಾನು ಇಲ್ಲಿ ಭಾಷೆ ಮಾತಾಡೋಕೆ ಹೋದ್ರೆ ನಂಗೆ ಕಂಫರ್ಟೇಬಲ್ ಅನ್ಸೋದಿಲ್ಲ. ನಾವು ಮುಂಚೆಯಿಂದ ಹೆಂಗೆ ಮಾತಾಡ್ಕೊತ ಬಂದೇವಲ್ಲ ಅದೇ ರೀತಿ ಮಾತಾಡ್ತೇವೆ ಮನ್ಯಾಗ. ಹಂಗೆ ನೈಟ್ ಪಾತ್ರೆ ತೊಳೆದೇ ಇದ್ದಿದ್ದಕ್ಕೆ ಒಂದು ರಾಶಿ ಪಾತ್ರೆ ಬಿದ್ದಿದ್ದು ಕ್ಲಿಯರ್ ಮಾಡಿ ಮುಂದಿನ ಕೆಲಸ ಮಾಡೋಣ ಅಂದ್ಕೊಂಡು ಅದನ್ನು ಕೂಡ ಮುಗಿಸೇ ಬಿಟ್ನಿ. ಶ್ರೇಯಸ್ ಸ್ವಿಮ್ಮಿಂಗ್ ಕ್ಲಾಸ್ ಹೋಗ್ತಾನಲ್ಲ, ಹಾಗಾಗಿ ಬಾ ನಾನು ಹೆಂಗೆ ಸ್ವಿಮ್ಮಿಂಗ್ ಮಾಡ್ತೇನೆ ನೋಡಿ ಬಾ ನೋಡಿ ಬಾ ಅಂತ ಕರೆದ ಕರೆಯತ್ತಿದ್ದ. ನನಗೆ ಬೆಳಗ್ಗೆ ಎಚ್ಚರ ಆಗಿಲ್ಲ. ಮತ್ತು ಸೋಮವಾರದಿಂದ ಶುಕ್ರವಾರವರೆಗೂ ನಾನು ಯೋಗ ಕ್ಲಾಸ್ ಹೋಗ್ತೇನೆ. ಸೇಮ್ ಟೈಮಿಂಗ್ ನಂದು ಆರಿಂದ ಏಳು ಯೋಗ ಕ್ಲಾಸು, ಅವನದು ಆರಿಂದ ಏಳು ಸ್ವಿಮ್ಮಿಂಗ್ ಕ್ಲಾಸ್ ಇರ್ತೈತಿ. ಶನಿವಾರ ಮತ್ತು ರವಿವಾರ ಫ್ರೀ ಇರ್ತೇನೆ, ಅವಾಗ ಬಾ ಅಂತಲೂ ನಾವು ಸ್ವಲ್ಪ ರೆಸ್ಟ್ ಮಾಡೋನು, ಚಿಂಟುಂದು ಸ್ಕೂಲ್ ಇರಲ್ಲ ಅಂದ್ಕೊಂಡು ಬರೀ ನಿದ್ದೆನೇ ಹೊಡಿತೇನೆ. ಹಾಗಾಗಿ ನೆಕ್ಸ್ಟ್ ಶನಿವಾರ ಇಲ್ಲ ಅಂದರೆ ಭಾನುವಾರ ಪಾಪ ಹೋಗಿ ನೋಡ್ಬೇಕು ಅವ್ನು ಯಾವ ರೀತಿ ಸ್ವಿಮ್ಮಿಂಗ್ ಮಾಡತ್ತಾನಂಥೇಳಿ. ಕಲ್ತೇನೆ ಅಂತ ಹೇಳತ್ತಾನು, ಒಂದು ಸಾರಿ ನೋಡಿ ಬರಬೇಕು. ಹಂಗೆ ಇವತ್ತಿನ ಮಾರ್ನಿಂಗ್ ಡ್ರಿಂಕ್ ನಮ್ಮ ಮನೆಯವ್ರಿಗೆ ಮಾಡಿಕೊಡತ್ತಿದ್ನಿ. ನಾನು ಆಲ್ರೆಡಿ ಕುಡಿದೇನೆ ಗ್ರೀನ್ ಟೀ. ಅವ್ರಿಗೆ ಅರ್ಧ ಹೋಳು ನಿಂಬೆಹಣ್ಣಿತ್ತು, ಅದನ್ನು ಹಿಂಡಿ ಅದ್ರ ಜೊತೆ ಸ್ವಲ್ಪ ಹನಿ ಸೇರ್ಸಾಕತ್ತಿದ್ನಿ, ಮತ್ತು ಸ್ವಲ್ಪ ಬಿಸಿನೀರು ಹಾಕಿ ಕೊಡೋಣ ಅಂದ್ಕೊಂಡು ಕೊಡತ್ತೇನೆ. ನಾನು ಈ ರೀತಿ ಕುಡ್ದಿರ್ತೇನೆ. ನಮ್ಮ ಮನೆಯವ್ರಿಗೆ ಹೆಚ್ಚಾಗಿ ಅಂದರೆ ಇದೇ ಫಸ್ಟ್ ಟೈಮ್ ನಾನು ಹನಿ ಲೆಮನ್ ಕೊಡಾಕತ್ತಿರೋದು ಬಿಸಿನೀರೊಳಗೆ. ಆದ್ರೆ ಬೆಳಗ್ಗೆ ಬೆಳಗ್ಗೆ ಈ ಥರ ಮಾರ್ನಿಂಗ್ ಡ್ರಿಂಕ್ ಅಂತ ಏನು ಕೊಟ್ಟರು ಅವ್ರು ಕುಡಿತಾರೋ. ಈಗ ಜೀರಿಗೆ ಈ ಥರ ಎಲ್ಲ ನಾನು ಕುದಿಸಿ ಕೊಟ್ಟಿರ್ತೇನೆ, ಅದನ್ನು ಕುಡ್ದಿರ್ತಾರೋ, ಏನು ಕೇಳೋದಿಲ್ಲ ಬೇಡ ಅಂತ ಹಾಗೆಲ್ಲ ಅನ್ನಂಗಿಲ್ಲ, ಹೆಲ್ದಿ ಅಂದ್ಕೊಂಡು ಸುಮ್ಮನೆ ಕುಡಿತಾರೋ. ಮತ್ತು ನೋಡಿರಿ ನಾಷ್ಟ ಮಾಡಬೇಕು ಅಂತ ಅಂದ್ಕೊಂಡಿದ್ನಿ, ಅಷ್ಟೊತ್ತಿಗೆ ಅಂದ್ರೆ ಅವರು ಬೇಡ ಇನ್ನೇನು ಸಂಡೇ ಸ್ವಲ್ಪ ನೀನು ರೆಸ್ಟ್ ಮಾಡು ಅಂದ್ಕೊಂಡು ಹೊರಗಡೆನೇ ನಾಷ್ಟ ತಂದುಬಿಟ್ರು. ಅದೊಂದು ಕೆಲಸ ಹಗುರ ಆಯಿತು. ನಾನು ಈ ರೀತಿ ನಾಷ್ಟ ಹೊರಗಡೆದು ತಂದರೆ ಏನು ಮಾಡ್ತೇನೆ ಅಂದರೆ ಅದೇ ಕೆಲಸ ಸ್ವಲ್ಪ ಕ್ಲೀನಿಂಗಿಗೆ ಅಂತ ಇಟ್ಕೊಂಡ್ಬಿಡ್ತೇನೆ. ನೋಡಿರಿ ಬಿಸಿ ಬಿಸಿ ಇದ್ದು ನಾನು ಆವಾಗಲೇ ತೆಗಿಲಿಲ್ಲ, ಕೆಲಸದಾಗ ಅಲ್ಲೇ ಬ್ಯುಸಿಯಾಗಿಬಿಟ್ಟಿದ್ನಿ. ಅವ್ರು ಅಲ್ಲೇ ನಾಷ್ಟ ಮಾಡ್ಕೊಂಬಂದರು. ನನಗೆ ಶ್ರೇಯಸ್ಗೆ ಮತ್ತು ಚಿಂಟುಗೆ ಇಡ್ಲಿ ಮತ್ತು ವಡ ತಂದಿದ್ದರು. ಇಲ್ಲಿ ನಮ್ಮ ಮನೆ ಹತ್ರನೇ ಫೇಮಸ್ ಐತೆ ಒಂದು ಇಡ್ಲಿ ಹಟ್ಟಿ ಅಂಥೇಳಿ. ಅಲ್ಲಿ ಇಡ್ಲಿ ಶ್ರೇಯಸ್ಗೆ ಭಾಳ ಅಂದ್ರೆ ಭಾಳ ಇಷ್ಟ. ನಮ್ಮ ಚಿಂಟುಗೂ ಅಷ್ಟೆ ಇಡ್ಲಿ ಭಾಳ ಇಷ್ಟಪಟ್ಟು ತಿಂತಾನೆ ಅಲ್ಲಿವು. ಮತ್ತು ಅದ್ರ ಜೊತೆ ಒಂದೊಂದು ವಡ, ನನ್ನ ಫೇವ್ರೇಟ್ ನೋಡಿರಿ ವಡ. ಮನ್ಯಾಗ ಹೆಚ್ಚಾಗಿ ನಾನು ಮಾಡೋದು ಉದ್ದಿನ ವಡ. ಮತ್ತು ಸ್ವಲ್ಪ ಚಟ್ನಿ ಹಾಕಿ ಕೊಡತ್ತಿದ್ನಿ. ಸಾಂಬಾರು ಯಾರು ಅಷ್ಟು ಹೊರಗಡೆದು ಇಷ್ಟಪಟ್ಟು ತಿನ್ನೋದಿಲ್ಲ.
ಬಿಸಿ ಬಿಸಿಯಾದ ಇಡ್ಲಿ ವಡ ನಾಷ್ಟ ರೆಡಿ ನೋಡ್ರಿ. ಹಂಗೆ ಫ್ರೆಂಡ್ಸ್ ನೋಡ್ರಿ, ಈಗ ಟೈಮು ಹನ್ನೆರಡು ಗಂಟೆ. ನಾನು ಚಿಂಟು ಮತ್ತು ಶ್ರೇಯಸ್ ರೆಡಿ ಆಗಿದ್ದೇವೆ. ಎಲ್ಲಿ ಹೊಂಟೇವಿ ಏನು ಅಂತ ಹೇಳುವಷ್ಟೊಂದು ಟೈಮ್ ಇಲ್ಲ. ಹತ್ತು ಗಂಟೆಗೆ ಹೋಗಬೇಕಾಗಿತ್ತು, ಈಗ ಆಲ್ರೆಡಿ ಹನ್ನೆರಡು ಗಂಟೆ ಆಯಿತು.
ನಮ್ಮ ಮನೆಯವರು ಸ್ವಲ್ಪ ಕೆಲಸ ಇತ್ತು, ಹಾಗಾಗಿ ಅವ್ರು ಬರವಲ್ರು. ಎಲ್ಲರೂ ಜೊತೆಲೇ ಹೋಗಬೇಕು ಅಂತ ಆಸೆ ಇತ್ತು. ಚಿಂಟು ಭಾಳ ಹಠ ಮಾಡತ್ತಾನ, ಹೋಗೋನು ಹೋಗೋನು ಅಂತ. ಸೊ ಅವನ ಹಠಕ್ಕೋಸ್ಕರ ಇವತ್ತು ನಾವು ಅಷ್ಟೇ ಹೊಂಟೇವಿ. ನನಗೇನೋ ನೆಕ್ಸ್ಟ್ ವೀಕ್ ಹೋಗ್ಬೋದಾಗಿತ್ತು ಅಂತ ಭಾಳ ಅನ್ಸಾಕತ್ತಿತ್ತು. ಬರ್ರೀಗ ಆಲ್ರೆಡಿ ಲೇಟ್ ಆಗಿರೋದ್ರಿಂದ ಫುಲ್ ಡೀಟೇಲಾಗಿ ನನಗೆ ಹೇಳೋಕ್ಕೆ ಟೈಮ್ ಇಲ್ಲ, ಹೋಗ್ತಾ ಹೋಗ್ತಾ ಹೇಳ್ತೇನೆ.
ಹಂಗೆ ನಾನು ಶ್ರೇಯಸ್ ಮತ್ತು ಚಿಂಟು ಈಗ ಝೂ ಕಡೆ ಹೊಂಟೇವಿ. ಚಿಂಟುನ ಹಠಕ್ಕೆ ಭಾಳ ಹಠ ಮಾಡತ್ತಿದ್ದ. ಮತ್ತು ಇವತ್ತು ಬೇಡ ಅಂದಿದ್ದಕ್ಕೆ ಸಿಟ್ಟು ಮಾಡ್ಕೊಂಡು ಹೋಗಿ ಕೂತ್ಕೊಂಡಿದ್ದ. ಹೋಗಲೇಬೇಕು ಅವನಿಗೆ, ಒಂಚೂರು ಬೇಡ ಅಂದ್ರೆ ಕೇಳವಲ್ಲಾಗಿದ್ದ. ಆಲ್ರೆಡಿ ಭಾಳ ದಿವಸ ಆಗಿತ್ತು ಅವ್ನು ಕೇಳಾಕತ್ತಿದ್ದು ಕೇಳಾಕತ್ತ. ಮತ್ತು ನಮ್ಮ ಮನೆಯವ್ರು ಕೂಡ ಹೋಗಲಿ ಬಿಡು, ನೀವು ಅಷ್ಟು ಹೋಗಿ ಬರ್ರಿ, ನಮ್ಮದು ಹೊರಗಡೆ ಕೆಲಸ ಐತೆ ಮುಗಿಸ್ಕೊಂಬರ್ತೇನೆ ಅಂದರು. ಅವ್ರನ್ನ ಬಿಟ್ಟು ಹೋಗೋ ಥರ ಆಯ್ತು ನೋಡಿರಿ ಚಿಂಟುನ ಹಠಕ್ಕೆ. ಭಾಳ ಅಂದ್ರೆ ಭಾಳ ಆಸೆ ಇಟ್ಕೊಂಡ್ಬಿಟ್ಟಿದ್ದವ, ನಾನು ಝೂ ನೋಡಲೇಬೇಕು ನೋಡಲೇಬೇಕು ಅಂತ ಭಾಳ ದಿವಸ ಆಗತ್ತಿದ್ದು ಆಗಿತ್ತು ಅವ್ನು ಕೇಳಿ. ಹಾಗಾಗಿ ನೀವೇ ಆಟೋ ಮಾಡ್ಕೊಂಡು ಹೋಗ್ರಿ ಅಂದರು. ಮತ್ತು ನಾ ಒಂದು ವೇಳೆ ಹಿಂದಿನ ದಿವಸನೇ ನೀವು ಅಷ್ಟೇ ಹೋಗಿ ಬರ್ರಿ ಹಿಂಗೆ ಅಂಥೇಳಿ ನನಗೆ ಹೇಳಿದ್ರೆ ನಾನು ಬೇಗನೆ ಮನೆ ಬಿಟ್ಬಿಟ್ಟಿರ್ತಿದ್ನಿ, ಇಷ್ಟು ಲೇಟ್ ಮಾಡಿರ್ತಿರ್ಲಿಲ್ಲ. ನನ್ಗೆ ಅಷ್ಟು ಮನಸ್ಸೇ ಇರಲಿಲ್ಲ, ಅರ್ಧಂಬರ್ಧ ಮನಸ್ಸಿತ್ತು ಹೋಗೋಕ್ಕಂತೂ. ಏನೋ ಮತ್ತು ಬಿಟ್ರೆ ಮನಸ್ಸಿಗೆಲ್ಲ ಅವ್ನಿಗೆ ಬೇಜಾರಾಗ್ತೈತಿ, ಭಾಳ ದಿವಸ ಆಯ್ತು ನಾಳೆ ನಾಳೆ ಅನ್ಕೊತನ ಬಂದಿದ್ವಿ, ನೆಕ್ಸ್ಟ್ ವೀಕು ನೆಕ್ಸ್ಟ್ ಸಂಡೇ ಅನ್ಕೊತನ ಹಿಂಗಾಕತಿ, ಹೋಗಲಿ ಬಿಡು ಅಂದ್ಕೊಂಡು ಅವ್ನ ಖುಷಿಗೋಸ್ಕರ ಬಂದೇವು ನೋಡ್ರಿ. ಹಂಗೆ ಫಸ್ಟು ಈಗ ಇಲ್ಲಿ ಏನು ತೋರ್ಸಾತ್ತೀನಲ್ಲ, ಝೂ ಎಂಟ್ರೆನ್ಸ್ ಈ ಕಡೆನೇ ಇತ್ತು, ಕ್ಲೋಸ್ ಮಾಡಿದಾರು. ಮತ್ತು ನಾನು ಬರ್ದಂತೂ ಭಾಳ ವರ್ಷ ಆಯ್ತು, ಹಾಗಾಗಿ ಭಾಳ ಚೇಂಜಸ್ ಅನ್ಸತ್ತಿತ್ತು ಬಂದಮೇಲೆ. ಎಂಟ್ರೆನ್ಸ್ ಆ ಸೈಡ್ ಇತ್ತು, ಅಪೋಸಿಟ್ ರೋಡ್ ಒಳಗೆ ಅಂಡರ್ ಗ್ರೌಂಡ್ ಒಳಗಿತ್ತು ಎಂಟ್ರೆನ್ಸು. ಮತ್ತು ಟಿಕೆಟ್ ಎಲ್ಲ ಇಲ್ಲೇ ತೊಗೊಳೋದಿತ್ತು ನೋಡ್ರಿ. ಈಗ ಇಲ್ಲಿಂದ ಒಳಗಡೆ ಬ್ಯಾಗೆಲ್ಲ ಚೆಕ್ ಮಾಡಿ ಕಳಿಸ್ತಾರು. ಅಂಡರ್ ಗ್ರೌಂಡಿಂದ ಹೋಗಿ ಅಲ್ಲಿ ಎಂಟ್ರೆನ್ಸ್ ಟಿಕೆಟ್ ತೊಗೋಬೇಕು ಒಳಗಡೆ.
ಅಂಡರ್ ಗ್ರೌಂಡ್ ಅಂಡರ್ ಗ್ರೌಂಡ್ ಒಳಗೆ ಹೊಂಟೇವಿ. ಮುಂಚೆ ಏನ್ ಇರ್ಲಿಲ್ಲ, ಈಗ ಶುರು ಆಗೈತಿ.
ಇದೆ ಝೂ. ಹಾ, ಇದೇನ್ ಝೂ ಅಲ್ಲಿದೆ?
ಎಂಟ್ರೆನ್ಸ್.
Wrong zoo.
ಖುಷಿ ಆಯ್ತು ಚಿಂಟು?
ಅಲ್ಲೇ ಕಿಸ್ ಮಾಡ.
ಏನು ಪ್ಯಾರೆಟ್ ಫುಲ್ ಖುಷಿ ಆಗ್ಬಿಟ್ಟಾನ ಚಿಂಟು ಈಗ. ಹ್ಞೂ ನೋಡು ಸರಿ, ಏನದು?
ಕ್ರೇನ್.
ವಾವ್, ಸಾರಸ್ ಕ್ರೇನ್.
ಮಮ್ಮಿ ಅಲ್ಲಿ ನೋಡ್ತ
ನೀನು ನೋಡ್ತು
ಎಷ್ಟು ದೊಡ್ಡದೈತಿ ನೋಡ್ತೀನಿ ಕೊಕ್ರೆ,
ನೋಡ,
ದೊಡ್ಡದು ಕಾಲ್ ನೋಡು ಎಷ್ಟು ಉದ್ದ ಐತಲ್ಲ.
ನೋಡು, ಎಷ್ಟು ದೊಡ್ಡದೈತೆ ನೋಡು.
ಜಿ ಜಿಯಾ ಹ್ಞೂ ಜಿಯಾದಲ್ಲಿ ನಿಂತೈತೆ. ಹ್ಞೂ
ಇನ್ನೊಂದ್ ಕಾಲಲ್ಲೇ.
ಹ್ಞೂ ಆರಾಮ್ ಮಡ್ಸ್ಕೊಂಡು ರೆಸ್ಟ್ ಮಾಡತೈತಿ.
ಹಾ ಅಲ್ಲೇ ಇನ್ನೊಂದು.
ಹ್ಞೂ ನೋಡು ಜಗಳ ಮಾಡತ್ತ ಅಲ್ಲ ನೋಡು.
ಹ್ಮ್ ಹತ್ರ ಬಂದ್ ಜಗಳ ಮಾಡ್ಬೇಕಾ
ಹಾಂ
ಮಮ್ಮಿ?
ಇದೇನೋ ತಿನ್ನತ್ತದ ನೋಡಿ ಇಲ್ಲಿ.
ಅದ
ಅದಕ್ಕೋ ಆರ
ಹ್ಞೂ ನಡಿ, ಇಲ್ಲಿ ನೋಡಿ ಚಿಂಟು, ಇಲ್ಲಿ ಓಡಾಡತ್ತದ ನೋಡಿ ಇಲ್ಲಿ.
ಹಾ ಇಷ್ಟ ಆಗಿರ್ತೈತಲ್ಲ, ತಗೊಂಬರ್ನ
ಆಯ್ತು ಆಯ್ತು ಆಯ್ತು. ಚಿಂಟುನ ಖುಷಿಗೆ ಅಂತೂ ಲಿಮಿಟ ಇಲ್ಲ. ನಮಗೇನೋ ನೆಕ್ಸ್ಟ್ ವೀಕ್ ಪ್ಲ್ಯಾನ್ ಮಾಡ್ಕೊಂಡು ಬೇಗ ಬಿಡೋಣ ಅಂತ ಅಂದ್ಕೊಂಡಿದ್ನಿ, ಯಾಕಂದ್ರೆ ಆಲ್ರೆಡಿ ಭಾಳ ಲೇಟ್ ಆಗಿತ್ತು. ಒಂದು ಹತ್ತು ಗಂಟೆಗೆ ಬಿಟ್ಟರೆ ಆರಾಮಾಗಿ ಒಂದು ಎರಡು ಗಂಟೆಗೆ ಆರಾಮಾಗಿ ನೋಡ್ಕೊಂಡು ಬರ್ಬೋದು. ಹನ್ನೆರಡು ಗಂಟೆಗೆ ನಾವು ಮನೆ ಬಿಟ್ಟೇವಿ. ಇನ್ನು ಆಲ್ಮೋಸ್ಟ್ ನಾವು ಹೊರಗಡೆ ಹೋಗೋಷ್ಟೊತ್ತಿಗೆ ನಾಲ್ಕು ಗಂಟೆ ಆಗೇ ಆಗ್ತೈತಿ. ಈಗ ಜಸ್ಟ್ ಶುರು ಮಾಡೇವಿ, ಆದ್ರೆ ಒಂದು ಗಂಟೆ ಆಗೈತೆ ನೋಡ್ರಿ ಈಗ. ಚಿಂಟುಗೆ ಫಸ್ಟ್ ಹುಲಿ ನೋಡೋದು ಅರ್ಜೆಂಟ್ ಆಗ್ತೈತೆ ನೋಡ್ರಿ. ಹುಲಿ ಎಲ್ಲಿ, ಲಯನ್ ಎಲ್ಲಿ ಅಂತ ಅವಾಗಿಂದ ಕೇಳೇ ಕೇಳತ್ತಾನು, ಮಾತಾಡತ್ತೇನೋ ಕುಯ್ ಕುಯ್ ಅಂತೇಳಿ.
ಮಮ್ಮಿ ಅಲ್ಲೊಂದೈತ್ ನೋಡು.
ಅದಕ್ಕೆ ಫುಡ್ಡು, ಫ್ರೂಟ್ಸು ಮತ್ತು ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿದ್ದಾರೆ. ನೋಡಿ ಚಿರತೆ ಅಲ್ಲ
ಅಮ್ಮ ಯಾಡ ಇಲ್ಲಿ ಕೂತತ್ತ.
ಎಲ್ಲಿದಾವ? ಇವಾಗ ಈ ಕಡೆ ನೋಡೋಣ, ಈ ಸೈಡ್
ಆಮೇಲೆ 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 ಅಲ್ಲಿ
ಇತ್ತಲ್ಲ
ಅಲ್ಲಿ ಕೂತತ್ತ ಮಿರಲ್
ನೋಡ ನೋಡಿ ಚಿರತೆ
ಹೆಸರೈತ ಮಿರಲ್ದ. आ गया चार चार
ನೋಡಿ ಇಲ್ಲಿ ಕುಂತತ್ ನೋಡಿ ಇಲ್ಲಿ, ಮುಖ ಕಾಣಿಸದತ್ಲೆ.
वो देख, वो वो लेटा हुआ देख, वो देख, वो वो देख पेड़ के नीचे।
ಟೈಗರ್ ನೋಡಿದ್ವಿ, ಅಷ್ಟೊಂದು ಕ್ಲಿಯರಾಗಿ ಕಾಣಿಸ್ಲಿಲ್ಲ, ದೂರ ದೂರ ಇದ್ವು. ಈಗ ಲಯನ್ ನೋಡಕ್ ಹೊಂಟೇವಿ ನೋಡ್ರಿ. ಗೊತ್ತಿಲ್ಲ ಅವು ಕಾಣಿಸ್ತಾವೋ ಏನು ರೆಸ್ಟ್ ಮಾಡತ್ತಾವೋ. ಅನ್ ರೆಸ್ಟ್ ಮಾಡತ್ತದ, ರೆಸ್ಟ್ ಮಾಡತ್ತದ ನೋಡು.
ಮಾ ಪ್ಲೀಸ್ ಬಾ ನನ್ಗ.
ಹ್ಮ್ ಮಳೆ ಶುರು ಆಯ್ತು ನೋಡ್ರಿ ಈಗ. ಅನ್ಕೊಂಡಿದ್ವಿ ಮಳೆ ಬರ್ತೈತಂತ, ರೆಡಿಯಾಗಿ ಬಂದೇವಿ, ಅಂಬ್ರೆಲ್ಲ ಎಲ್ಲ ತಗೊಂಡ ಬಂದೇವಿ. ಶುರು ಆಗೈತಿ ಮಳಿ. ನೋಡವೆಲ್ಲ ಎಕ್ಸಸೈಸ್ ಮಾಡತ್ತಾವ ನೋಡು, ಅಲ್ಲಿಂದ ಇಲ್ಲಿ, ಇಲ್ಲಿಂದ ಅಲ್ಲಿ ನೋಡಿಲ್ಲ ಎಷ್ಟ್ ಚಂದ.
ಮಾ ಸಿಕ್ಸ್ ಪ್ಯಾಕ್ಸ್ ಮರಿ ಲೆಫ್ಟ್.
ಹ್ಮ್
ಅಪ್ಪ
ಮಳೆ ಮಳೆ ಫುಲ್ ಮಳೆ ಬರತತ್ ನೋಡ್ರಿ. ಅಡ್ವಾನ್ಸ್ ಆಗಿ ಕುಡಿ ತಂದಿದ್ವಿ, ನಮ್ಮ ಶ್ರೇಯಸ್ ಒಂದು ಮತ್ತು ನಾನು ಚಿಂಟು ಒಂದು. ಸ್ವಲ್ಪ ಮ್ಯಾಲೆ ಹತ್ತಪ್ಪ, ಅಷ್ಟು ಮೇಲಲ್ಲ, ಇನ್ನೂ ನಾವು ಕಾಲ್ ಭಾಗನೂ ನೋಡಿಲ್ಲ, ಈಗಲೇ ಸುಸ್ತಾಗತೈತಿ.
ಹ್ಮ್ ಇಲ್ಲ ಸುಸ್ತಲ್ಲ.
ಈ ಕಡೆ ಬೇಡ, ಆ ಕಡೆ ಹೋಗ್ ನಡಿ. ನೋಡಿ
अरे ये देख, हम्म बबून
ಅಮದ್ರಿಯಾಸ್ ಬಬೂನ್
ಬಬೂನ್
बबून
ನೋಡಿ ಹೆಂಗ್ ಓಡಾಡತ್ತದ.
ಹೂವಾ ಭಯ
ಇಲ್ಲೊಂದ್ ಐತಿ, ಇನ್ನೊಂದ್ ಎಲ್ಲ ಐತಲ್ಲ, ಅಲ್ಲೊಂದ್ ಐತಿ ನೋಡಲ್ಲಿ ಮ್ಯಾಲೆ
ಎಲ್ಲ. ಹಾ ಅಲ್ಲೇ.
ये कटिंग करवाने जाएगा क्या?
ಆಟ ಆಡತ್ತೈತಿ ನೋಡು.
ಹ್ಮ್
ಬಾ ಊಟ ಮಾಡತ್ತಾವ ಬಾ, ಏನೋ ತಿನ್ನತ್ತಾವ.
ಹಾಯ್.
ಹ್ಮ್ ನೀ ಹೇಳಿದ ಕೆಲ್ಸ ನೋಡಲ್ ಜಿಬ್ರಾ.
ಹಾ
ಅವಾಗಿಂದ ಚಿಂಟು ಇದನ್ನ ಕೇಳತ್ತಿದ್ದ, ಜೀಬ್ರಾ ಜೀಬ್ರಾ ಅಂತ. ಎಷ್ಟು ತಗೊಂಡದ ನೋಡು.
ನಾ ಐದು ಅಲ್ಲಿ ಒಂದ್ ಐತೆ.
ಹ್ಮ್ ಎಲ್ಲ ನೆರಳಾಗಿ ನಿಂತಾವು.
ಯಾಕೆ ಗೊತ್ತು ಬಿಸ್ಲಾಗ ಕರ್ಗ ಆಗ್ತೈತಂತ ಜಿಬ್ರಾ.
ಹ್ಮ್ ಏನ <laughs> ನೋಡಿ ಇಲ್ಲಿ ನೀರ್ ಎಷ್ಟು ಚಂದ ಮಾಡ್ಯಾರ. ಈ ಕಡೆ ಬಾ.
ಎಲ್ಲ ಅಮ್ಮ ಮಮ್ಮಿ ಎಲ್ಲೋಯ್ತು? ಬಾ ಬಾ
ಹ್ಮ್ ಇದು ನೋಡ್ರಿ, ನಾವು ಮುಂಚೆ ಬಂದಿದ್ವಲ್ಲ ಎಂಟು ವರ್ಷದಿಂದ, ಅವಾಗ ಇದೆಲ್ಲ ಇರ್ಲಿಲ್ಲ, ಹೊಸದಾಗೆ ಭಾಳ ಮಾಡಿದಾರು. ಎಲ್ಲ ಭಾಳ ಚೇಂಜಸ್ ಆಗಿದಾವ ನಾನು ಅವಾಗ ಬಂದಿರೋದಕ್ಕೂ ಈಗೂ. ನೋಡ್ರಿ ಇಲ್ಲಿ ಜಿಂಕೆ ಎಷ್ಟೊಂದು ಅದಾವು, ಯಪ್ಪ ರಾಶಿ ರಾಶಿ.
ಮಸ್ತ್ ಮಸ್ತ್ ಅವ.
ನಾನು ಅವಾಗ ಬಂದಾಗ ಇಷ್ಟೊಂದು ಇರಲಿಲ್ಲ ನೋಡ್ರಿ. ಇಲ್ಲೊಂದಿಷ್ಟು ನೆರಳಿಗೆ ನಿಂತಾವು, ಇಲ್ಲೊಂದು ಹಿಂಡದಾವು, ಇದು ಎಷ್ಟೊಂದು ಅದಾವ ನೋಡ್ರಿ.
ನಮ್ಮ ಚಿಂಟುಗಂತೂ ಜಿಂಕೆ ನೋಡಿ ಫುಲ್ ಖುಷಿ ಆಗ್ಬಿಟ್ಟೈತಿ. ಖುಷಿ ಆಯ್ತು ಚಿಂಟು? ಅವಾಗಿಂದ ಜಿಂಕೆ ಎಲ್ಲ ಜಿಂಕೆ ಎಲ್ಲ ಅಂತ ಕೇಳಕತ್ತಿದ್ದ. ಇಲ್ಲದಾವ ನೋಡ್ರಿ. ಹ್ಞೂ ಚಿಂಟು ಹೇಳತ್ತಾನ ನೋಡ್ರಿ,
ಮಮ್ಮಿ ಬೇಡ ಬೇಡ, ಪಾಸ್ ಪಾಸ್.
ಎನಿಮಲ್ ಆಗಿದ್ರೆ ಚಲೋ ಆಗ್ತಿತ್ತಂತ, ಓದೋದು ಬರೆಯೋದೆಲ್ಲ ಇರ್ತಿರ್ಲಿಲ್ಲ ಅಂತ ಹೇಳಕತ್ತಾನು.
ಮಮ್ಮಿ ಬೇಡ.
ನೋಡ್ರಿ ಇಲ್ಲಿ ಎಷ್ಟೊಂದು ಅದಾವು, ಇಲ್ಲೇ ಎಷ್ಟು ಹತ್ರ ಕಾಣತ್ತಾವು ಜಿಂಕೆಗಳು. ಇವು ಬೇರೆ ಥರ ಜಿಂಕೆ ಅನಿಸ್ತತಿ. ಹ್ಞೂ ಆಯ್ತು ನೋಡಿ ಎಷ್ಟೊಂದು ಅದಾವ. ನೀರೊಳಗೆ ಹಾವು ಹೆಂಗೈತೆ ನೋಡು,
ಅದೇ ಅವು ನೀರೊಳಗೆ ಬಂದು ಮಲಗೈತೆ.
ಅದೇ ಅವಲ್ಲ ಇನ್ನೊಂದು ಎರಡಿರೋದು, ಒಂದ್ ಅಲ್ಲಿ ಮಲಗಿದೆ, ಇಲ್ಲೊಂದಿದೆ.
ಮ್ಯಾಲ ಹೆಂಗೆ ಮಲ್ಗೈತಿ ನೋಡು, ಮ್ಯಾಲ ನೋಡಲ್ಲಿ ಮ್ಯಾಲ
ಹಾ ಯವ್ವಾ,
ಮನುಷ್ಯರನ್ನ ತಿನ್ಬಿಡ್ತೈತದ.
ಹೌದು, ಅದಕ್ಕೆ ಸ್ಟಫ್ ಆಗೈತಿ.
ಜಿರಾಫೆ ಎಲ್ಲಿದಾವ ಮತ್ತೆ?
ಅಲ್ಲೇ ಅಲ್ಲಲ್ಲಿ ಅಲ್ಲೇ
ಹ್ಞೂ ಎಷ್ಟೊಂದು ಅದಾವ ನೋಡ್ರಿ. ಅವಾಗಿಂದ ವೇಟ್ ಮಾಡತ್ತಿದ್ವಿ ಜಿರಾಫೆ ಎಲ್ಲಿದಾವಂತ. ಇಲ್ಲೊಂದಿಷ್ಟು ನೀರು ಕುಡಿಯತ್ತಾವು, ಅಲ್ಲೊಂದಿಷ್ಟು ಅದಾವು ನೋಡ್ರಿ.
ಕ್ಯೂಟ್.
ಈಗ ಟೈಮ್ ಎಷ್ಟು ಗಂಟೆ ಶ್ರೇಯಸ? ಕರೆಕ್ಟಾಗಿ ಮೂರು ಗಂಟೆ. ಪುಣ್ಯ, ನಾ ಎಲ್ಲಿ ಮೂರುವರೆ ನಾಲ್ಕು ಗಂಟೆ ಆಗ್ತೈತೇನೋ ಅನ್ಕೊಂಡಿದ್ನಿ.
ಎರಡು ಗಂಟೆ
ಇಲ್ಲ, ಮೂರು ಗಂಟೆ. ಹಸುವಾಗೈತಿ ಚಿಂಟುಗಂತೂ. ಈ ಹುರುಪೊಳಗೆ ಯಾವ ಹಸುವು ಇಲ್ಲ, ಏನೂ ಇಲ್ಲ. ಬೇರೆ ಕಡೆ ಹಾಂ ಜಿರಾಫ್ ಎಲ್ಲ ನೋಡಿದ್ವಿ.
ಜಿರಾಫಿಂದ ಐತಲ್ಲ.
ಲಾಸ್ಟ್ ಎಂಡಿಂಗ್ ಪಾಯಿಂಟ್ ಒಳಗಿರೋದು ಜಿರಾಫು. ನನಗೆ ನಿಲ್ಲಕ್ಕೆ ಶಕ್ತಿ ಇಲ್ಲ, ಹಂಗೆ ಅನ್ಸಕತ್ ಬಿಟ್ಟೈತಿ. ನಾಷ್ಟ ಅಂತೂ ಭಾಳ ಬೇಗ ಮಾಡಿದ್ವಿ. ಶ್ರೇಯಸ್ ಹೊಂಟಾನ ನೋಡ್ರಿ ಪಟ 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 ಅಂತ. ನಮ್ಮ ಮನೆಯವ್ರ ಜೊತೆ ಬರ್ಬೇಕು ಅನ್ಕೊಂಡಿದ್ವಲ್ಲ, ನಮ್ಮ ನಮ್ಮ ಚಿಂಟು ಹಠ ಮಾಡಿದಕ್ಕೆ ಇವತ್ತು ಮೂರೇ ಜನ ಬಂದ್ವಿ. ಎಕ್ಸಿಟ್ ಪಾಯಿಂಟ್ ಇಲ್ಲೇ ಐತಿ. ಸಿಕ್ಕಾಪಟ್ಟೆ ಹಸಿವು. ಇಲ್ಲೇ ಹೊರಗಡೆ ಎಲ್ಲಾದರೂ ಊಟ ಮಾಡ್ಬೇಕಂತ ಅನ್ಕೊಂಡೇವಿ.
Corn nuggets,
ಬೇಕು ಆಯಿತು. ನಮ್ಮ ಚಿಂಟು ಈಗ ಫುಲ್ ಹಸಿವು ಆಗೈತಂತ. ಝೂ ನೋಡುವಾಗ ಯಾವ ಟೆನ್ಷನ್ ಇರಲಿಲ್ಲಲ್ಲ ನಿಂಗೆ, ಈಗ ಹಸಿವು ಆಗ್ಬಿಟ್ಟತಿ. ನಿಂಗೆ ಏನೇನು ಬೇಕು ಹೇಳು?
cheese corn.
ಹ್ಞೂ, ಆಮೇಲೆ ಶ್ರೇಯಸ್ಗೂ ಹಸಿವು ಆಗೈತಿ ಆಲ್ರೆಡಿ. ಎಷ್ಟು ಎಷ್ಟಾಗೈತೆ ಶ್ರೇಯಸ್? ಮೂರು ಮೂರುವರಿನ ನೋಡ್ರಿ. ಝೂ ಇಂದ ಹೊರಗೆ ಬಂದಾಗ ಮೂರು. ಇಲ್ಲ ಮನೆ ಹತ್ರನೇ ಒಂದು ಹೋಟೆಲ್ ಐತಿ, ಅಲ್ಲಿಗೆ ಬಂದ್ವಿ. ನಮ್ಗೆ ಯಾಕೋ ಅಲ್ಲಿ ಸರಿ ಅನ್ನಿಸ್ಲಿಲ್ಲ. ಇನ್ನೇನಿಲ್ಲ, ನಡ್ಕೊಂತ ಹೋದ್ರೆ ಒಂದು ಎರಡು ನಿಮಿಷದ ದಾರಿ ನಮ್ಮ ಮನೆ. ಇಲ್ಲೇ ಊಟ ಮಾಡ್ಕೊಂಡು ಹೋಗೋಣ ಅಂತ ಇಲ್ಲಿ ಬಂದ್ವಿ. ಹೆಂಗೈತೆ ಸೂಪ್? ಹ್ಯಾಪಿ? ಅವ್ನ ಫೇವ್ರೇಟ್ ಟೊಮೆಟೊ ಸೂಪ್ ತೊಗೊಂಡಾನು.
ಸ್ವಲ್ಪ ಬಿಡು, ಸ್ವಲ್ಪ ಬಿಡು ಬಿಡಲ್ಲ.
ಹಂಗೆ ನಾರ್ತ್ ಮೀಲ್ ತೊಗೊಂಡೇವು ನೋಡ್ರಿ ಮೂರು ಜನ. ಈಗ ಊಟ ಮಾಡೋದನ್ನ.
ಹೋಗ್ಕೋಬೇಕು ಗೋಬಿಗ
ಹ್ಞೂ ಆಯ್ತು ತಗೋ. ಜಾಮೂನು ಮತ್ತು ರೋಟಿ ಮತ್ತು ಮೊಸರನ್ನ, ಪಲಾವು, ದಾಲ್ದು ಒಂದು ಏನೋ ಕೊಟ್ಟಾರ ಸಬ್ಜಿ. ಮೋಸ್ಟ್ಲಿ ಇದು ಇನ್ನೊಂದು ವೆಜಿಟೇಬಲ್ದು ಇದಿದೆ ಕುರ್ಮಾ.
ತಿನ್ನೋದೇನ
ಮತ್ತು ಇಷ್ಟು ನಾರ್ತ್ ಮೀಲ್ ಒಳಗೆ ಐತೆ ನೋಡ್ರಿ. ಹಾಂ, ಹ್ಯಾಪಿ ಫುಲ್ ಹಸಿವಾಗ್ಬಿಟ್ಟ ಚಿಂಟುಗೆ. ತಿನ್ನ ಬರ್ರಿ ಊಟ ಮಾಡೋನು. ಹಂಗೆ ಫ್ರೆಂಡ್ಸ್ ನೋಡ್ರಿ, ಈಗ ಟೈಮು ನಾಲ್ಕು ಹದಿನೈದು. ನಾ ಅನ್ಕೊಂಡಿದ್ನಿ ನಾಲ್ಕು ನಾಲ್ಕೂವರೆ ಆಗ್ತೈತೆ ಅಂತ, ಅಷ್ಟ ಆಯಿತು. ಮತ್ತು ಹೋಟೆಲ್ ಇರೋದು ನಮ್ಮ ಮನೆಯಿಂದ ತುಂಬ ಹತ್ತಿರ, ಜಸ್ಟ್ ಒಂದು ರೋಡ್ ಕ್ರಾಸ್ ಮಾಡಿ ಬರ್ಬೇಕಷ್ಟೆ. ಹಾಗಾಗಿ ನಡ್ಕೋಂತ ಬರತ್ತಿದ್ವಿ. ನಮ್ಮ ಶ್ರೇಯಸ್ ಆಲ್ರೆಡಿ ಮುಂದೆ ಹೊಂಟಾನ ಅರ್ಜೆಂಟ್ ಅರ್ಜೆಂಟ್. ನಾನು ಚಿಂಟು ಇಲ್ಲೇ ಅದೇ ನೋಡ್ರಿ. ಆಮೇಲೆ ನಾರ್ತ್ ಮೀಲ್ ತೊಗೊಂಡ್ಮೇಲೆ ಏನು ಅನ್ಸಕ್ಕೆ ಶುರು ಆಯ್ತಂದ್ರೆ ಸೌತ್ ಮೀಲ್ ತೊಗೋಬೇಕು ಅನ್ಸ್ ಅನ್ಸಾಕೈತಿ. ಯಾಕಂದ್ರೆ ಸೌತ್ ಮೀಲು ಬಾಳೆ ಎಲೆ ಒಳಗೆ ಕೊಡತ್ತಿದ್ರು. ನಾನು ಹಿಂದೆ ಕೆಲವೊಂದು ಸಾರಿ ಸೌತ್ ಮೀಲ್ ತೊಗೊಂಡಾಗ ಬಾಳೆ ಎಲೆ ಒಳಗೆ ಬೇರೆ ಹೋಟೆಲ್ ಒಳಗೆಲ್ಲ ಕೊಟ್ಟಿಲ್ಲ, ಹಂಗೆ ಅಂದ್ಕೊಂಡು ನಾನು ನಾರ್ತ್ ಮೀಲ್ ತೊಗೊಂಡೆ. ಅಲ್ಲಿ ಬಾಳೆ ಎಲೆ ಊಟ ನೋಡಿ ಆಮೇಲೆ ಅನ್ಸಕ್ಕೆ ಶುರು ಆಯ್ತು, ಅಯ್ಯೋ ಸೌತ್ ಮೀಲ ತೊಗೊಳ್ಬೇಕಾಗಿತ್ತಲ್ಲ ಅಂಥೇಳಿ. ಆಮೇಲೆ ಸೌತ್ ಮೀಲ್ ಒಳಗೆ ಹೋಳಿಗೆ ಎಲ್ಲ ಇತ್ತಲ್ಲ, ಅದನ್ನ ನೋಡಿದಾಗಂತೂ ನೆಕ್ಸ್ಟ್ ಬಂದ್ರೆ ಸೌತ್ ಮೀಲ ತೊಗೊಂಡ್ರಾಯ್ತು ಅಂದ್ಕೊಂಡು. ಯಾಕಂದ್ರೆ ನಾರ್ತ್ ಮೀಲ್ ಒಳಗೆ ರೋಟಿ ನಾಲ್ಕು ಪೀಸ್ ಕೊಟ್ಟಿದ್ರು ಅವರು, ಎರಡು ತಿನ್ನುವಷ್ಟೊತ್ತಿಗೆ ಸಾಕಾಯಿತು. ಚಿಂಟು ಜಸ್ಟ್ ಒಂದೂವರೆ ತಿಂದ, ನಾನು ಎರಡು ಮೂರು ತಿಂದೆ. ಹಾಗಾಗಿ ಯಾಕೋ ನನಗೇನು ಅದ್ರೊಳಗೆ ಅಷ್ಟೊಂದು ಏನು ಇಷ್ಟ ಅನ್ನಿಸ್ಲಿಲ್ಲ. ಸೌತ್ ಮೀಲ್ ಆಗಿದ್ರೆ ಭಾಳ ಇಷ್ಟಪಟ್ಟು ತಿಂತಿದ್ದ ಚಿಂಟುನು. ಹೆಂಗೆ ಅನ್ಸ್ ಚಿಂಟು ಜ ಝೂ ನೋಡಿ?
ಚೆನ್ನಾಗಿ.
ಅವ್ನು ಎರಡು ವರ್ಷದವ್ನು ಇದ್ದಾಗ ನಾವು ಝೂ ನೋಡೋಕೆ ಬಂದಿದ್ದು ಈ ಮನೆಗೆ ಬಂದಾಗ, ಅಂದರೆ ಎಂಟು ವರ್ಷದ ಹಿಂದೆ. ಅವ್ನಿಗೆ ನೆನಪೇ ಇರಲಿಲ್ಲ. ಆಮೇಲೆ ನಾವು ಝೂಗೆ ಹೋಗೇ ಇಲ್ಲ. ತುಂಬ ಚೇಂಜಸ್ ಆಗಿತ್ತು ಈಗ. ಈಗ ಎಲ್ಲಾರ್ದು ಮುಂದೆ ಏನು ಹೇಳ್ತಿದ್ದ ಅಂದ್ರೆ, ನಾನು ಮೈಸೂರೊಳಗಿದ್ದು ಝೂ ನೋಡಿಲ್ಲ, ಪ್ಯಾಲೇಸ್ ನೋಡಿಲ್ಲ ಅಂತ. ಎಲ್ಲ ನೋಡಿದಾನ ಅಂದ್ರೆ ಭಾಳ ವರ್ಷದ ಹಿಂದೆ ಹೋಗ್ಯಾವಿ, ಎಲ್ಲ ಮರ್ತು ಬಿಟ್ಟಿದ್ದ ಅವ. ರೀಸೆಂಟಾಗಿ ನಮ್ಮ ಮನೆಗೆ ಯಾರೋ ಊರಿಂದ ಬಂದಿದ್ರು, ಅವ್ರ ಮುಂದೆ ಹೇಳತ್ತ ನಾನೇನು ನೋಡೇ ಇಲ್ಲ ಮೈಸೂರೊಳಗೆ ಅಂತ ಹೇಳತ್ತಿದ್ದ. ಈಗ ಒಂದೊಂದೇ ತೋರಿಸ್ಬೇಕು ಅವ್ನಿಗೆ. ಪ್ಯಾಲೇಸು ನೆನಪಿಲ್ಲ ಅಂತ. ಚಾಮುಂಡಿ ಬೆಟ್ಟ ಮಾತ್ರ ನೆನಪೈತಿ, ಯಾಕಂದ್ರೆ ಅವಾಗವಾಗ ಹೋಗ್ತಿರ್ತೇವೆ ಚಾಮುಂಡಿ ಬೆಟ್ಟಕ್ಕೆ.
ನನ್ಗೆ ನಾವು ಮೂರೇ ಜನ ಬರೋದ್ಕಿಂತ ನಮ್ಮ ಮನೆಯವ್ರು ಬಂದಿದ್ರು, ನಮ್ಮ ಮನೆಯವ್ರು ಬಂದಿದ್ರೆ ನಂಗೆ ಇನ್ನೂ ಒಂಥರ ಅದು ಚಂದ ಅನ್ಸೋದು. ಇವನು ಹಂಗೆ ಕುಣಿಯಾಕತ್ ಬಿಟ್ಟಿದ್ದ. ಆಲ್ರೆಡಿ ಭಾಳ ದಿವಸ ಆಗಿತ್ತು, ಸಂಡೇ ಬಂದ್ರೆ ಸಾಕು ಹೋಗೋಣ ಹೋಗೋಣ ಅನ್ನತ್ತಿದ್ದ. ಇವು ಫೋರ್ಸ್ ಮಾಡೋದಕ್ಕೆ ನಮ್ಮ ಮನೆಯವ್ರ ಇರಲಿ ನೀವು ಅಷ್ಟು ಹೋಗಿ ಬರ್ರಿ ಅಂತ ನಮ್ಮನ್ನು ಕಳಿಸ್ಕೊಟ್ರು. ಅವ್ರದ್ದೇನೋ ಎಮರ್ಜೆನ್ಸಿ ಇವತ್ತು ಕೆಲಸ ಇದ್ವು, ಹಾಗಾಗಿ ನಾವಷ್ಟೇ ಹೋಗಿ ಬಂದ್ವಿ. ನಾನು ನೋಡ್ರಿ ಎಂಟು ವರ್ಷನೇ ಆಗಿತ್ತು ಚಿಂಟುನ ಜೊತೆ ಹೋಗಿ ಬಂದಿದ್ದೆ ಲಾಸ್ಟು. ಎಲ್ಲರೂ ಸೇರಿ ಹೋಗಿದ್ವಿ ಮನೆಗೆ ಬಂದಮೇಲೆ. ಅರಮನೆಗೆಲ್ಲ ಹೋಗಿದ್ನಿ, ಅರಮನೆಗೆಲ್ಲ ಹೋಗಿ ಬಂದೇನಿ. ಝೂ ಮಾತ್ರ ಭಾಳ ದಿವಸ ಆಗಿತ್ತು. ನನಗೂ ಇವನ್ ನೆಪದಾಗ ನೋಡಿದಂಗೆ ಆಯಿತು. ನಾನು ಶ್ರೇಯಸ್ ಕೂಡ ನೋಡಿದ್ವಿ.
ಹಂಗೆ ನಮ್ಮ ಚಿಂಟು ನೋಡ್ರಿ ಬಂದ ತಕ್ಷಣ ಮತ್ತೆ ಆಟಕ್ಕೆ ಹತ್ತಿದ್ದ. ನಾನೇನು ಹೇಳಿದ್ದೆ ಅಂದ್ರೆ ಮಾರ್ನಿಂಗಿಂದ ಬರೀ ನಿಂದು ಇದಾಯಿತು, ಝೂ ಒಳಗೆಲ್ಲ ಓಡಾಡಿದ್ದಾಯಿತು, ಇನ್ನೇನಿಲ್ಲ ಓದ್ಬೇಕು ನೀನು. ಮತ್ತು ಅವನಿಗೆ ಸಿ ಸಿ ಎ ಕಾಂಪಿಟೇಷನ್ ಕೂಡ ಐತ್ರಿ, ಇನ್ನೊಂದು ಎರಡು ಮೂರು ದಿವಸದಾಗ ಡ್ರಾಯಿಂಗ್ ಕಾಂಪಿಟೇಷನ್ ಐತಿ, ಅದನ್ನು ಪ್ರಾಕ್ಟೀಸ್ ಮಾಡಿ ಓದಬೇಕು ಅಂತ ಹೇಳೇನಿ. ಬಂದ ತಕ್ಷಣ ಮತ್ತೆ ಆಟ ಆಡೋಕೆ ಹೋಗಿದ್ದ. ಸೊ ಅದನ್ನು ನಾನು ಈಗ ಡ್ರಾಯಿಂಗ್ ಪ್ರಾಕ್ಟೀಸ್ ಮಾಡ್ಸೋಕೆ ಮತ್ತು ಎಲ್ಲ ಓದಿಸ್ಬೇಕು ಅವ್ನಿಗೆ. ಇನ್ನು ಟೆಸ್ಟ್ ಬಂತು ಜುಲೈ ಟ್ವೆಂಟಿ ಫೋರ್ತ್ಗೆ ಅವ್ನ ಟೆಸ್ಟ್ ಶುರು ಆಗ್ತೈತೆ. ಅಷ್ಟೊತ್ತಿಗೆ ಎಲ್ಲನೂ ಅವನಿಗೆ ಪ್ರಿಪೇರ್ ಮಾಡ್ಬೇಕಂತ ಅಂದ್ಕೊಂಡೇನೆ. ಆಲ್ಮೋಸ್ಟ್ ಎಲ್ಲ ಕವರ್ ಮಾಡಬೇಕು, ಪೋರ್ಷನ್ ಕೂಡ ಎಲ್ಲ ಮಾಡಿದಾರೆ ಈಗೆಲ್ಲ ಟೆಸ್ಟಿಗೆ ಎಷ್ಟು ಬೇಕಲ್ಲ ಅಷ್ಟು. ಈಗ ಒನ್ ಟೆಸ್ಟು ಆಗಿಲ್ಲ ಅವ್ರದ್ದು ಸ್ಕೂಲ್ ಶುರು ಆದಾಗಿಂದ. ಜುಲೈ ಟ್ವೆಂಟಿ ಫೋರ್ತಿಂದ ಮತ್ತೆ ಟೆಸ್ಟ್ ಶುರು ಆಗ್ತೈತಿ. ಈಗಿಂದ ಓದ್ಸೋಕೆ ಶುರು ಮಾಡಿದ್ರೆ ಅಲ್ಲಿಗೆ ಅವನು ಕರೆಕ್ಟಾಗಿ ಪ್ರಿಪೇರ್ ಆಗ್ತಾನು. ಮತ್ತು ಒಮ್ಮೆ ಒಂದು ವಾರ ಆಯ್ತು ಅಂದಾಗ ಆ ಥರ ಆಗೋದೇ ಇಲ್ಲ, ಅದು ಡೈಲಿ ಓದ್ಸ್ಕೊತ ಇದ್ರೆ ಮಾತ್ರ ಸಾಧ್ಯ, ಒಂದೇ ಸಾರಿ ಆಗೋದಿಲ್ಲ. ಮತ್ತು ಸಂಜೆ ಟೈಮು ದೀಪ ಹಚ್ಚೋ ಕೆಲಸ ನಡೆದಿತ್ತು ನಂದು ಕೂಡ. ಒಂದು ಆರೂವರೆ ಸುಮಾರು ಆಗಿತ್ತು ನೋಡ್ರಿ ಈಗ ದೀಪ ಹಚ್ಚಾಕತ್ತಿದ್ನಿ. ನಮ್ಮ ಮನೆಯವ್ರು ಕೂಡ ಎಲ್ಲೋ ಹೋಗಿದ್ರು ಹೊರಗಡೆ, ಅವ್ರದ್ದು ಕೆಲಸ ಆಯ್ತು ಅಂತ ಹೇಳಿದ್ನಲ್ಲ, ಹಾಗಾಗಿ ಅವರು ನಾವು ಬಂದ ಮೇಲೆ ಇನ್ನೂ ಬಂದೇ ಇಲ್ಲ. ನಾವು ಬಂದೇವೆ ಆವಾಗಲೇ ಆಲ್ರೆಡಿ ನಾಲ್ಕೂವರೆಗೇನೋ ಮನ್ಯಾಗಿದ್ವಿ. ಅವ್ರು ಮಧ್ಯಾಹ್ನ ಹೋಗಿದ್ರು ಕೆಲಸ ಐತಂತ, ಇನ್ನೂ ಬಂದಿಲ್ಲ. ಜಸ್ಟ್ ಫೋನ್ ಮಾಡಿದರು ಯಾವಾಗ ಬಂದ್ರಿ ಏನಂತ ಹೇಳಿ. ಅದಾದಮೇಲೆ ನೋಡ್ರಿ ಈಗ ಸ್ವಲ್ಪ ನಾನು ಕೆಲಸ ಮಾಡ್ಕೊಳತ್ತಿದ್ನಿ. ಶ್ರೇಯಸ್ಗೆ ಮ್ಯಾಥ್ಸ್ ಹೇಳ್ಕೊಡು ಅಂತ ಹೇಳತ್ತಿದ್ನಿ. ಮತ್ತು ಚಿಂಟು ಏನಂದ್ರೆ ನನಗೆ ಭಯ ಪಡೋದಿಲ್ಲ, ಶ್ರೇಯಸ್ಗೆ ಭಾಳ ಭಯ ಪಡ್ತಾನೋ, ಅವ್ನು ಹೇಳ್ದಂಗೆ ಕೇಳ್ತಾನೋ. ಹಾಗಾಗಿ ನೀನೇ ಸ್ವಲ್ಪ ಫ್ರೀ ಅದಿ, ಸ್ವಲ್ಪ ಮ್ಯಾಥ್ಸ್ ಹೇಳ್ಕೊಡು ಅಂತಿರ್ತೇನೆ ಅವನಿಗೆ. ಮತ್ತು ಅವ್ನು ಹೇಳ್ಕೊಟ್ಟಿದ್ದು ಅವನಿಗೆ ಬೇಗ ಅರ್ಥನೂ ಆಗ್ತೈತಿ. ಮತ್ತು ಶ್ರೇಯಸ್ ಮ್ಯಾಥ್ಸ್ ಒಳಗೆ ಭಾಳ ಚಲೋ ಅದಾನು, ಯಾವಾಗಲೂ ಒಂದು ಔಟ್ ಆಫ್ ಔಟ ಇರ್ತೈತಿ. ಮತ್ತು ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೇನೆ ನೋಡಿರಿ. ನಿಮ್ಮೆಲ್ರಿಗೂ ಇವತ್ತಿನ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ. Thanks for watching.